ನಾಗಮಂಗಲದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯಲ್ಲಿ ಮೂವತ್ತೈದನೇ ರಸ್ತೆ ಸುರಕ್ಷತಾ ಸಪ್ತಾಹ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಾಹನ ಪರೀಕ್ಷಕ ಸತೀಶ್, ನಾವು ವಾಹನ ಚಾಲನೆ ಮಾಡುವಾಗ ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕಾಗಿದೆ. ದಿನದಿಂದ ದಿನಕ್ಕೆ ಅಪಘಾತಗಳು ಹೆಚ್ಚಾಗುತ್ತಿರುವುದನ್ನು ಮನಗಂಡ ಕೇಂದ್ರ ಸರ್ಕಾರ ಅದನ್ನು ತಡೆಗಟ್ಟುವ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಜನವರಿಯಲ್ಲಿ ಸುರಕ್ಷತಾ ಸಪ್ತಾಹವನ್ನು ಆಚರಿಸಿಕೊಂಡು ಬರುತ್ತಿದ್ದು, ಅಪಘಾತಕ್ಕೆ ನಿರ್ಲಕ್ಷ್ಯತೆ, ಅತಿವೇಗದ ಜೊತೆಗೆ ಮಾನಸಿಕ ಒತ್ತಡವೂ ಸಹ ಕಾರಣವಾಗಿದೆ. ಮನೆಯಿಂದ ಹೊರಬರುವ ಮುಂಚೆ ಆ ತುಮುಲಗಳಿಂದ ಹೊರಬಂದು ವಾಹನ ಚಲಾಯಿಸಿ, ರಸ್ತೆ ಅಕ್ಕಪಕ್ಕ ಅಳವಡಿಸಿರುವ ಜಾಹೀರಾತುಗಳನ್ನು ನೋಡುತ್ತಾ ಚಲಾಯಿಸುವುದನ್ನು ಬಿಡುವುದರ ಜೊತೆಗೆ ಮುಖ್ಯವಾಗಿ ತಲೆಗೆ ಹೆಲ್ಮೆಟ್ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಜೀವನ ಪರ್ಯಂತ ನೋವನ್ನು ಅನುಭವಿಸಬೇಕಾಗುತ್ತದೆ ಎಂದು ಮನವಿ ಮಾಡಿದರು.
ಪಬ್ಲಿಕ್ಸ್ ನಾವೇನು ಯೂಸ್ ಮಾಡ್ತಾ ಇದ್ದೀವಿ ವೆಹಿಕಲ್ಸ್ನ, ನಾವುಗಳು ಎಚ್ಚೆತ್ಕೊಳ್ಬೇಕು. ನಾವು ಆ ವಾಹನವನ್ನು ಯಾವ ಯಾವ ರೀತಿ ಉಪಯೋಗಿಸ್ಬೇಕು, ರೋಡಲ್ಲಿ ಏನೇನು ನಿಯಮಗಳನ್ನ ಪಾಲನೆ ಮಾಡಬೇಕು, ಏನು ರಸ್ತೆ ಸುರಕ್ಷತಾ ನಿಯಮಗಳನ್ನ ಪಾಲನೆ ಮಾಡೋದು ಮಾಡೋದ್ರ ಜೊತೆಗೆ ನಾವು ಆ ವಾಹನವನ್ನು ಯಾವ ರೀತಿ ಓಡಿಸ್ಬೇಕು ಅನ್ನೋದ್ರ ಅನ್ನೋದನ್ನು ತಿಳ್ಕೊಂಡು ನಾವು ರಸ್ತೆಯಲ್ಲಿ ಚಲಾಯಿಸಿದಾಗ ಯಾವುದೇ ಅಪಘಾತಗಳು ಸಂಭವಿಸೋದಿಲ್ಲ. ಒಬ್ಬ ಚಾಲಕನಿಗೆ ಇರಬೇಕಾದ ಮುಖ್ಯ ಅಂಶಗಳೇನು ಅಂದರೆ, ಅವನು ವಾಹನವನ್ನು ಮನೆಯಿಂದ ತಗೊಂಡು ರೋಡ್ಗೆ ಹೊರಟ ತಕ್ಷಣ ಅವನಿಗೆ ಇರ್ತಕ್ಕಂಥ ಏನು ಮುಖ್ಯ ಅಂಶಗಳಂದರೆ, ಅವನಿಗೆ ಏನು ಮನಸ್ಸಿನ ಸ್ಥಿತಿ ಚೆನ್ನಾಗಿರ್ಬೇಕು. ಮನೆಯಿಂದ ಹೊರಡುವಾಗಲೇ ಏನಾದರೂ ಮನಸ್ಸಲ್ಲಿ, ಮನೆಯಲ್ಲಿ ಏನಾದರೂ ಆಗ್ಬೋದು, ಏನೋ ಒಂದು ಸಣ್ಣ ಪುಟ್ಟ ಜಗಳಗಳಾಗಿರ್ತವೆ, ಇಲ್ಲ ಬೇರೆ ಏನಾದರೂ ಟೆನ್ಷನ್ ಇರ್ತದೆ. ಆ ಟೆನ್ಷನೆಲ್ಲ ಇಟ್ಕೊಂಡು ರಸ್ತೆಗಿಳಿದ್ರೆ ಅದು ರಸ್ತೆಯಲ್ಲಿ ನಾವು ಜ್ಞಾನ ಬೇರೆ ಕಡೆ ಹೋಗ್ತದೆ. ತಾಳ್ಮೆ ಇರಬೇಕು. ರಸ್ತೆನಲ್ಲಿ ಹೋಗ್ಬೇಕಾದ್ರೆ ತಾಳ್ಮೆ ಇರಬೇಕು. ತಾಳ್ಮೆ ಕಳ್ಕೊಂಡ್ರೆ ಅಪಘಾತಗಳು ಕಟ್ಟಿಟ್ಟ ಬುತ್ತಿ.
ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್, ಹುಮಾಯೂನ್ ಪಾಷಾ, ಅನ್ನಪೂರ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.